ಎಂ ಗುಡ್ಡೆಕೊಪ್ಪದಲ್ಲಿ ಅವೈಜ್ಞಾನಿಕ ಕಾಮಗಾರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ Praveen GN ದಾಖಲೆ ಸಹಿತ ಆರೋಪ.
ಇದು 3 ವರ್ಷ ಆಗುತ್ತೆ ನಲ್ಲಿ ಹಾಕಿ, ಇನ್ನೂ ನೀರು ಬರ್ತಾ ಇಲ್ಲ. ಒಬ್ಬರು ನೀರು ಕೊಡ್ತಾ ಇಲ್ಲ. 1 ಕಿಲೋಮೀಟರ್ ಆಚೆಗೆ ಹೋಗಿ ನೀರು ತರಬೇಕು.
ಈ ಯೋಜನೆ ಏನಾಗಿದೆ ಅಂದರೆ ಸಂಪೂರ್ಣ ಕಳಪೆಯಾಗಿದೆ. 16ನೇ ತಾರೀಕು 2024ರಲ್ಲೇ ವಿಡಿಯೋ ಮತ್ತು ಫೋಟೋಗಳ ಮುಖಾಂತರನೂ ನಾನು ಅವ್ರಿಗೆ ಮನವಿ ಕೊಟ್ಟಿದ್ದೇನೆ. ನೀವು ಎಲ್ಲೇ ಬೇಕಾದ್ರೆ ಎಮ್ಗುಡ್ಡೆಕೊಪ್ಪ, ಮಸ್ಕಲ್ಲಿ, ಮಂಡಾನಿ, ನೀವು ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ನೋಡಿದ್ರು ಈ ತೋಟಕ್ಕೆ ಡ್ರಿಪ್ ಪೈಪ್ ಮಾಡ್ತೀವಿ ನಾವು. ಈಗ ಬೇಸಿಗೆ ಕಾಲದಲ್ಲಿ ನೀರನ್ನ ಬಿಟ್ಟು ಮಳೆಗಾಲದಲ್ಲಿ ಸುತ್ತಿರ್ತೀವಿ. ಇಲ್ಲಿ ಅದೇ ರೀತಿ ಮಾಡಿದ್ದಾರೆ. ಅದು ಬಿಸಿಲಿಗೆ ಒಣಗಿ ಒಣಗಿ ಆ ಪೈಪ್ಗಳು ಏನಾಗಿದ್ದಾವೆ ಅಂದರೆ ಕೈಯಲ್ಲಿ ಮುಟ್ಟಿದರೆ ಜಸ್ಟ್ ಯಾರ ಕಾಲು ಟಚ್ ಆದರೆ ಮುರಿದೋಗೋ ಪರಿಸ್ಥಿತಿಲಿದೆ. ಅವರ ಕಷ್ಟಗಳನ್ನ ಕೇಳಿಸ್ಕೊಂಡು ನಮಗೂ ಸುಳ್ಳೇಳಿ ಸುಳ್ಳೇಳಿ ಈಗ ಏನಾಗಿದೆ ಗೊತ್ತಾ, ಒಂದು 15 ದಿನದಲ್ಲಿ ಸರಿಯಾಗುತ್ತೆ, ಒಂದು ತಿಂಗಳಲ್ಲಿ ಸರಿಯಾಗುತ್ತೆ ಅಂತ ಹೇಳಿ 2.5 ವರ್ಷದಿಂದ ನಮ್ಗೆ ಅವ್ರಿಗೆ ಸುಳ್ಳು ಹೇಳ್ಕೊ ಬಂದಂಗಿದೆ. ಸಂಪೂರ್ಣ ಆಗಿಲ್ಲ ಅಂದರೆ ನಾನು ಖಂಡಿತ ಇಲಾಖೆ ಎದುರು ಸತ್ಯಾಗ್ರಹ ಜನರಿಗೋಸ್ಕರ ನಾನು ಕುತ್ಕೊಳ್ತೀನಿ.
ಸುಮಾರು ಮನೆಗಳಿಗೆ ಇಂದಿಗೂ ನೀರಿನ ಸಂಪರ್ಕ ಸಿಕ್ಕಿಲ್ಲ ಎಂಬ ಆರೋಪ. ಕೆಲ ಮನೆಗಳಿಗೆ ಸಂಪರ್ಕ ಕೊಟ್ಟರೂ ನೀರು ಸರಿಯಾಗಿ ಹರಿಯುತ್ತಿಲ್ಲ. ಇಲಾಖೆಯ ನಿರ್ಲಕ್ಷ್ಯದಿಂದ ಸಾರ್ವಜನಿಕ ಹಣ ದುರುಪಯೋಗವಾಗುತ್ತಿದೆ ಎಂಬ ಟೀಕೆ. ಜೆಜೆಎಂ ಯೋಜನೆ ಸರಿಯಾಗಿ ಜಾರಿಯಾದರೆ ಮಾತ್ರ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಸಿಗಲಿದೆ.
ಎಮ್ಗುಡ್ಡೆಕೊಪ್ಪ ಗ್ರಾಮ ಪಂಚಾಯತಿಲಿ ಈ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಈ ಜಲ್ ಜೀವನ್ ಮನೆ ಮನೆಗೂ ಗಂಗೆ ಅನ್ನುವ ಒಂದು ಯೋಜನೆಯಾಗಿದ್ದು, ಈ ಯೋಜನೆ ಏನಾಗಿದೆ ಅಂದರೆ ಸಂಪೂರ್ಣ ಕಳಪೆಯಾಗಿದೆ. ಈ JJM ಕಾಮಗಾರಿ ಸಂಪೂರ್ಣ ಕಳಪೆ ಎಲ್ಲಾಗಿದೆ ಅಂದರೆ ಮೊದಲನೇ ಆದ್ಯತೆ ಎಮ್ಗುಡ್ಡೆಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನೇ ಕೊಡ್ಬೋದು ನಾವು. ಟೋಟಲಾಗಿ 800ಕ್ಕೂ ಹೆಚ್ಚು ಮನೆಗಳಿದ್ದು ನಮ್ಮಲ್ಲಿ ಒಂದು 600 ಮನೆಗಳಿಗೆ ಜಲಜೀವನ್ ಕಲೆಕ್ಷನ್ ಈಗಾಗಲೇ ನೀಡಿದ್ದಾರೆ. ಬಟ್ ಏನಾಗಿದೆ ಅಂದರೆ ಎಲ್ಲ ಮನೆಗೂ ಕರೆಕ್ಟಾಗಿ ನೀರು ಹೋಗ್ತಾ ಇಲ್ಲ. ಏನು ಟ್ಯಾಂಕಿಂದ ಒಂದು ಹತ್ತಿರ ಇರೋ ಒಂದು 10-20 ಮನೆಗಳಿಗೆ ಮಾತ್ರ ನೀರು ಪೂರೈಕೆ ಆಗ್ತಾಯಿದೆ. ಮತ್ತು ಬೇರೆ ಎಲ್ಲ ಕಡೆಯೂ ಸಂಪೂರ್ಣವಾಗಿ ಒಂದು ಕಳಪೆ ಕಾಮಗಾರಿ ಮಾಡಿ ಗುತ್ತಿಗೆದಾರರಿಗೆ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ, ಹೆಚ್ಚು ಕಮ್ಮಿ ನಾವು CS ಅವ್ರಿಗೆ ಸಹಿತ ನಾವು 16ನೇ ತಾರೀಕು 2024ರಲ್ಲೇ ವಿಡಿಯೋ ಮತ್ತು ಫೋಟೋಗಳ ಮುಖಾಂತರನೂ ನಾನು ಅವ್ರಿಗೆ ಮನವಿ ಕೊಟ್ಟಿದ್ದೇನೆ. ಆದರೂ ಇಲ್ಲಿಗೆ 2 ವರ್ಷಗಳಾದರೂ ಸಹಿತ ಇದುವರೆಗೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಮತ್ತು ಹೆಚ್ಚುವರಿ ಒಂದು 200-300 ಮನೆಗಳನ್ನ ಬಿಟ್ಟೋಗಿದ್ದಾರೆ. ಕೇಳಿದರೆ ಹೆಚ್ಚುವರಿ ಕಳಿಸಿದ್ದೀವಿ ಅಂತ ಹೇಳ್ತೇನೆ, 3 ವರ್ಷ ಆಗ್ತಾ ಬಂತು. ಜನರೀಗ ಬೇಸಿಗೆ ಕಾಲ ಬಂದಿದ್ದರಿಂದ ನಾವು ಪಂಚಾಯತಿಯಿಂದ ಟ್ಯಾಂಕರ್ನಲ್ಲಿ ನೀರು ಪೂರೈಕೆ ಮಾಡ್ತಾಯಿದ್ದೀವಿ. ಸಂಪೂರ್ಣ ಕಳಪೆ ಕಾಮಗಾರಿ ಆಗಿದೆ. ದಯವಿಟ್ಟು ಈ ಮುಖಾಂತರ ಸರ್ಕಾರದ ಒಂದು ಹಣವನ್ನು ದುರುಪಯೋಗ ಆಗದೆ ಇದು ಜನರಿಗೆ ಫಲಿಸುವ ರೀತಿಯಲ್ಲಿ ಅಧಿಕಾರಿಗಳು ಈಗಲಾದ್ರು ಎಚ್ಚೆತ್ತುಕೊಂಡು ಸರಿಪಡಿಸ್ಕೊಡ್ಬೇಕು ಅಂತೇಳಿ ನಾವು ಒಂದು ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಅದೇ ರೀತಿ ನಿನ್ನೆ ದಿನ CS ಅವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ ಎಲ್ಲರಿಗೂ ನಾನು ಮನವಿಯನ್ನು ನೀಡಿದ್ದೀನಿ. 15 ದಿನಗಳಲ್ಲಿ ಈ ಒಂದು ಸಂಪೂರ್ಣ ಕಾಮಗಾರಿಗಳನ್ನ ಸರಿಪಡಿಸಿ ಕೊಟ್ಟಿಲ್ಲ ಅಂದಲ್ಲಿ ನಾನು ಮುಂದಿನ ದಿನಗಳಲ್ಲಿ ಆ ಇಲಾಖೆಯ ಎದುರಿಗೆ ಸತ್ಯಾಗ್ರಹವನ್ನು ಕೈಗೊಳ್ತೀನಿ ಅಂತೇಳಿ ಈ ಮುಖಾಂತರ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಜಲ್ ಜೀವನ್ ಕಾಮಗಾರಿ ಇಲ್ಲಿ ಪಂಚಾಯಿತಿಯ ಪಕ್ಕದಲ್ಲೇ ಇದೆ, ಅಲ್ಲಿಗೆ ಸಹಿತ ಪೈಪ್ಲೈನ್ ಆಗಿದೆ. ಇದುವರೆಗೂ ನೀರು ಒಂದು ದಿನವೂ ಅಲ್ಲಿ ನೀರು ಪೂರೈಕೆ ಆಗ್ತಾ ಇಲ್ಲ. ಇದನ್ನು ಸಹಿತ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅದೇ ರೀತಿ ಈ ಸ್ಕೂಲ್ ಪಕ್ಕದಲ್ಲಿ ಒಂದು 8-10 ಮನೆಗಳಿದ್ದಾವೆ, ಅಲ್ಲಿಗೆ ಸಹಿತ ಪೈಪ್ಲೈನೇ ಆಗಿಲ್ಲ. ತುಂಬ ಮನೆಗಳಿಗೆ ಇದೇ ಥರ ಇದೆ. ಮತ್ತು ಈ ಜಲ್ ಜೀವನ್ ನಾವು 27/3/2025ರಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿ ನೀರಾವರಿ ಇಲಾಖೆಗೆ ನಾವು ಒಂದು ಮನವಿ ಕೊಟ್ಟಿದ್ದೀನಿ ಪಂಚಾಯತಿಯಿಂದ. ಈ ಪಂಚಾಯತಿ ನಮ್ಮ ಎಮ್ಗುಡ್ಡೆಗೊಪ್ಪ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜಲಜೀವನ್ ಕಾಮಗಾರಿ ಆಗಿದೆ, ಅದರದ್ದು ಸಂಪೂರ್ಣ DPR ಮತ್ತು ಎಸ್ಟಿಮೇಟನ್ನು ಕೊಡಿ ಅಂತೇಳಿ, ಯಾವ ರೀತಿ ಆ ಕೆಲಸ ಮಾಡಬೇಕಂತ. ಆ ಎಸ್ಟಿಮೇಟು ಮತ್ತು DPR ನಮ್ಮ ಕೈಗೆ ಅವ್ರು ಏನಾದ್ರು ಕೊಟ್ಟರು ಅಂದರೆ ಅವ್ರು ಮಾಡಿದ ಕಳಪೆ ಕಾಮಗಾರಿ ನಮಗೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕೆ ಇದುವರೆಗೂ ಕೊಟ್ಟಿಲ್ಲ. ಕೊಟ್ಟು 1.5 ವರ್ಷ ಆಗ್ತಾ ಬಂದರು. ಮತ್ತು ಅದು ಈ HDP ಪೈಪ್ನ 3 ಅಡಿ ಆಳದಲ್ಲಿ ಮಾಡಬೇಕು ಅಂತ ಇದೆ ಎಸ್ಟಿಮೇಟಲ್ಲಿ. ನಾನು ಹೀಗೆ ಬೇರೆ ಒಂದು ಗುತ್ತಿಗೆದಾರರ ಹತ್ರ ಫೋನ್ ಮಾಡಿ ಯಾವ ಥರ ಅದು ಎಸ್ಟಿಮೇಟ್ ಏನು ಅಂತ ಕೇಳಿದಾಗ ಅವ್ರು ತಿಳಿಸಿರ್ತಾರೆ. HDP pipe 3 ಅಡಿ ಆಳದಲ್ಲಿರಬೇಕು ಮತ್ತು ಈ MDP pipe ಇದೆಯಲ್ಲ ಅದು ಬಂದುಬಿಟ್ಟು 2 ಅಡಿ ಆಳದಲ್ಲಿ ಅದನ್ನು ಮನೆಗೆ ಇದು ಮಾಡಬೇಕು. ಮತ್ತು ಚರಂಡಿಗಳನ್ನೆಲ್ಲ ದಾಟಿಸ್ಬೇಕಾದ್ರೆ GA ಪೈಪ್ಗಳನ್ನ ಹಾಕಿ ದಾಟಿಸ್ಬೇಕು ಅಂತ ಹೇಳಿ ಅದು ಎಸ್ಟಿಮೇಟಲ್ಲಿರೋದು. ನೀವು ಎಲ್ಲೇ ಬೇಕಾದ್ರೆ ಎಮ್ಗುಡ್ಡೆಕೊಪ್ಪ, ಮಸ್ಕಲ್ಲಿ, ಮಂಡಾನಿ, ನೀವು ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ನೋಡಿದ್ರು ಈ ತೋಟಕ್ಕೆ ಡ್ರಿಪ್ ಪೈಪ್ ಮಾಡ್ತೀವಿ ನಾವು. ಈಗ ಬೇಸಿಗೆ ಕಾಲದಲ್ಲಿ ನೀರನ್ನ ಬಿಟ್ಟು ಮಳೆಗಾಲದಲ್ಲಿ ಸುತ್ತಿರ್ತೀವಿ. ಇಲ್ಲಿ ಅದೇ ರೀತಿ ಮಾಡಿದ್ದಾರೆ. ಅದು ಬಿಸಿಲಿಗೆ ಒಣಗಿ ಒಣಗಿ ಆ ಪೈಪ್ಗಳು ಏನಾಗಿದ್ದಾವೆ ಅಂದರೆ ಕೈಯಲ್ಲಿ ಮುಟ್ಟಿದರೆ ಜಸ್ಟ್ ಯಾರ ಕಾಲು ಟಚ್ ಆದರೆ ಮುರಿದೋಗೋ ಪರಿಸ್ಥಿತಿಲಿದೆ. ದಿನ ಅದೇ ರಿಪೇರಿ ಮಾಡೋ ಕೆಲಸನೇ ಆಗಿದೆ. ಮತ್ತು ಅದನ್ನು ರಿಪೇರಿ ಮಾಡೋದು ನಮ್ಮ ಪಂಚಾಯತಿ ವಾಟರ್ ಮ್ಯಾನ್ಗಳ ಹತ್ರ ಆಗಲ್ಲ. ಯಾಕೆಂದರೆ ಅದೇನೋ ಹೀಟ್ ಮಾಡಿ ಅದು ಯಾವುದೋ ಬೇರೆ ತಂತ್ರಜ್ಞಾನದಲ್ಲಿ ಮಾಡಬೇಕು. ಈ ಥರ ಎಲ್ಲ ಕಳಪೆ ಕಾಮಗಾರಿಗಳನ್ನ ಮಾಡಿದ್ದಾರೆ. ಮತ್ತು ಕರೆಕ್ಟಾದ ಒಂದು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡಿಲ್ಲ. ಇದನ್ನು ಮೇಲಾಧಿಕಾರಿಗೆ, CSCಗೆ, EOಗೆ, ಆ ಇಲಾಖೆಯ ಅಧಿಕಾರಿಗಳಿಗೆ ಯಾರಿಗೆ ತಿಳಿಸಿದ್ರು ಅದನ್ನೇನು ಅಂದರೆ ಒಂಥರ ಈ ಪಂಚಾಯತಿಯಲ್ಲಿ ನಾವು ಮೀಟಿಂಗ್ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ ಸಹಿತ ಅವ್ರಿಗೆ ಕಳಿಸಿದ್ವಿ. ಈಗ ಎಲ್ಲದಕ್ಕೂ ಪಂಚಾಯತಿ, ಗ್ರಾಮ ಪಂಚಾಯತಿ ಸುಪ್ರೀಮು, ಗ್ರಾಮ ಪಂಚಾಯತಿ ನಿರ್ಣಯ ಸುಪ್ರೀಮು ಅಂತ ಹೇಳ್ತಾರೆ. ಅದು ಮಾತಿಗಷ್ಟೇ ಆಗಿದೆ ಬಿಟ್ಟರೆ ಯಾವ ಅಧಿಕಾರಿಗಳು ಗ್ರಾಮ ಪಂಚಾಯತಿಯ ಒಂದು ನಿರ್ಣಯಕ್ಕಾಗಲಿ ಪಂಚಾಯತಿಯ ಅಧಿಕಾರಿ, ಪಂಚಾಯತಿ ಸದಸ್ಯರುಗಳು ಈ ಥರ ಮನವಿ ಮಾಡಿದರೆ ಈ ಥರ ಸಮಸ್ಯೆ ಆಗಿದೆ ಅಂದರೆ ಸ್ಪಂದಿಸ್ತಾ ಇಲ್ಲ. ಮತ್ತು ಸಂಪೂರ್ಣ ಹದಗೆಟ್ಟೋಗಿದೆ. ನೀವು ಬೇಕಾದ್ರೆ ನೈಜತೆ ನೀವೆಲ್ಲರೂ ಬಂದು ಸ್ಥಳ ಪರಿಶೀಲನೆ ಮಾಡಿ ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿದೆಯಾ ಇಲ್ಲ ಅಂತೇಳಿ ನೀವು ನೋಡಿನೇ ಬೇಕಾದ್ರೆ ಅದಕ್ಕೆ ಮುಂದಿನ ಏನಂತಾರೆ ಅದು ಒಳ್ಳೆಯ ಉತ್ತಮ ರೀತಿಯಲ್ಲಿ ಒಂದು ತನಿಖೆ ಆಗಬೇಕು ಅಂತೇಳಿ ನಾನು ಈ ಮುಖಾಂತರ ನಾನು ಎಲ್ಲ ಮೇಲಿನ ಸರ್ಕಾರಕ್ಕೆ ಮತ್ತು ಸರ್ಕಾರದ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊತೇನೆ. ಅದೇ ರೀತಿ ಪಾಪ ಈಗ ನಾವು ಪಂಚಾಯತಿಯಲ್ಲಿರ್ಬೋದು ಮತ್ತು ಮೇಲೆ ಅಧಿಕಾರಿಗಳಿರ್ಬೋದು, ನಮಗೀಗ ಫೋನ್ ಮಾಡಿದರೆ ನಾವು ಅಧಿಕಾರ ಇರೋದ್ರಿಂದ ನಾವು ಬಿಸ್ಲೇರಿ ನೀರನ್ನ ತರಿಸ್ಕೊಳ್ಬೋದು. ಜನಗಳಿಗೆ ಕುಡಿಯೋ ನೀರು ನಿಮಗೆ ಗೊತ್ತಿರುತ್ತೆ, ಒಂದು ದಿನ ಮನುಷ್ಯರಿಗೆ ನೀರಿಲ್ಲ ಅಂದರೆ ದಿನ ಕಳೆಯೋದು ಎಷ್ಟಿದೆ ಅಂತೇಳಿ. ನಮ್ಮಲ್ಲೆಲ್ಲ ಈ SC ST ಕಾಲೋನಿಗಳಿಗೆ ಸರಿಯಾದ ನೀರು ಹೋಗ್ತಾ ಇಲ್ಲ. ಪಾಪ ಅವರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಬೆಳಗ್ಗೆ ಹೋದರೆ ಸಂಜೆ ಕೆಲ್ಸಕ್ಕೆ ಬರೋದು. ಕೆಲವೊಂದು ಟ್ಯಾಂಕಿಂದ ನೀರು ಪೂರೈಸಲ್ಲ, ಯಾಕೆಂದರೆ ಲಪ್ಪು ಹತ್ತಲ್ಲ ಅಂತಾರೆ. ಇವರು ಟ್ಯಾಂಕ್ ಮಾಡಿರೋದೇ ಬೇಕು ಅಂತ ಡೌನಲ್ಲಿ ಮಾಡಿರ್ತಾರೆ. ಮತ್ತು ಅವರಿಗೆ ನೀವು ಡೈರೆಕ್ಟಾಗಿ ಪೈಪಲ್ಲಿ ಕೊಡೋ ವ್ಯವಸ್ಥೆ ಮಾಡಿದ್ದೀನಿ ಅನ್ನೋದನ್ನು ಇಲ್ಲಿ ಹೇಳಿರ್ತಾರೆ. ಡೈರೆಕ್ಟಲ್ಲಿ ಕೊಡೋಕ್ಕೆ ನಮ್ಮಲ್ಲಿ ಈ ಒಂದು ಅರ್ಧ HP submersible ಮೋಟ್ರ್ಗಳೇ ಆನ್ ಆಗಲ್ಲ. ಅಂಥರಲ್ಲಿ 3 phase 7.5 HP ನಮಗೆ ಕರೆಂಟ್ ಮೋಟ್ರ್ ಆನ್ ಮಾಡೋಕ್ಕೆ ಬೇಕು. ಅವಾಗ ಏನಾಗುತ್ತೆ, ರಾತ್ರಿ 12 ಗಂಟೆಗೆ ನಾವು ಮೋಟ್ರ್ ಆನ್ ಮಾಡಬೇಕಾಗುತ್ತೆ. ಆವಾಗ ನೀರು ಬಿಡೋಕ್ಕೆ ನೀರು ಗಂಟೆಗಳು ಸಿಗಲ್ಲ. ಮತ್ತು ಜನನೂ ಬೆಳಿಗ್ಗೆ ಕೂಲಿ ಕೆಲಸಕ್ಕೆ ಹೋಗೋದ್ರಿಂದ ರಾತ್ರಿ 12 ಗಂಟೆಗೆ ನೀರು ಹಿಡ್ಕೊಂಡ್ರೆ ಅವ್ರು ಬೆಳಿಗ್ಗೆ ಹೋಗಿ ಹೆಂಗೆ ಕೆಲಸ ಮಾಡ್ತಾರೆ? ಅದೇ ರೀತಿ ನಮಗೆ ಈಗ ಸ್ಥಳೀಯವಾಗಿ ಎಲ್ಲೂ ಓಡಾಡೋಕ್ಕೆ ಆಗದೇ ಇರೋಂಥ ಪರಿಸ್ಥಿತಿಗಳಾಗ್ತಿದೆ. ಜನ ದಿನ ಬೆಳಗ್ಗೆ ಹೋದರೆ ಜನ ಮೂಲಭೂತವಾಗಿ ಕೇಳೋದೇನು? ಕರೆಂಟು, ನೀರು, ರಸ್ತೆ. ಈ ನೀರಿಂದೇ ನಮಗೆ ಮೂಲಭೂತ ಸೌಕರ್ಯಕ್ಕೆ ಬೇಕಾದಂಥ ನೀರನ್ನೇ ನಮ್ಮಲ್ಲಿ ಕೊಡೋಕ್ಕಾಗಲ್ಲ ಅಂದರೆ ಸ್ಥಳೀಯವಾಗಿ ಜನರ ಹತ್ರ ನಮಗೆ ಮಾತಾಡೋಕ್ಕೆ ಅವ್ರಿಗೆ ಮುಖ ಕೊಡೋಕ್ಕಾಗ್ತಾ ಇಲ್ಲ. ಅವ್ರ ಹತ್ರ ಅವರ ಕಷ್ಟಗಳನ್ನ ಕೇಳಿಸ್ಕೊಂಡು ನಮಗೂ ಸುಳ್ಳು ಹೇಳಿ ಸುಳ್ಳು ಹೇಳಿ ಈಗ ಏನಾಗಿದೆ ಗೊತ್ತಾ, ಒಂದು 15 ದಿನದಲ್ಲಿ ಸರಿಯಾಗುತ್ತೆ, ಒಂದು ತಿಂಗಳಲ್ಲಿ ಸರಿಯಾಗುತ್ತೆ ಅಂತ ಹೇಳಿ 2.5 ವರ್ಷದಿಂದ ನಮ್ಗೆ ಅವ್ರಿಗೆ ಸುಳ್ಳು ಹೇಳ್ಕೊ ಬಂದಂಗಿದೆ. ಈ ನಮಗೂ ಮೇಲಧಿಕಾರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಕಳಿಸಿದ್ದೀವಿ ಬರುತ್ತೆ ಅಂತ ಹೇಳಿ. ಆ ಸುಳ್ಳನ್ನ ನಾವು ಜನಕ್ಕೆ ಹೇಳಿ ಹೇಳಿ ಜನರ ಹತ್ರ ನಮಗೆ ಒಂದು ಮುಖ ಕೊಟ್ಟು ಮಾತಾಡೋಕ್ಕೆ, ಜನರ ನಡುವೆ ನಮಗೊಂದು ಬಾಂಧವ್ಯನ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಈಗ ಯಾಕೆಂದ್ರೆ ನಾವು ಸುಳ್ಳು ಹೇಳಿದ್ದೀವಿ, ಈಗ ಮೇಲಧಿಕಾರಿಗಳು ಹೇಳಿದ್ದು ಸುಳ್ಳನ್ನ ನಾವು ಇವ್ರಿಗೆ ಹೇಳಿದ್ದೀವಿ. ಆದ್ದರಿಂದ ಜನರಿಗೆ ತುಂಬ ಸಮಸ್ಯೆ ಆಗಿದೆ ನೀರಿಂದ. ಈ ನೀರಿನ ಸಮಸ್ಯೆಯನ್ನು ಇದನ್ನು ವಿಶೇಷವಾಗಿ ಪರಿಗಣಿಸಿ ಬಗೆಹರಿಸಿ ಕೊಡ್ತೀರಾ ಅಂತ ಹೇಳಿ ನಾವೊಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀನಿ. ನಾನು ಖಂಡಿತ ಇಲಾಖೆ ಎದುರು ಸತ್ಯಾಗ್ರಹ ಜನರಿಗೋಸ್ಕರ ನಾನು ಕುತ್ಕೊಳ್ತೀನಿ. ಜನ ನಮಗೊಂದು ಅಧಿಕಾರ ಕೊಟ್ಟಿದ್ದಾರೆ, ಅವ್ರು ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಪ್ರಯತ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತೇಳಿ ಜನರಿಗೆ ಸಹಿತ ಈ ಮೂಲಕ ನೇರವಾಗಿ ನಿಮಗೆ ಉತ್ತರ ಕೊಡೋಕ್ಕೆ ನನಗೆ ಆಗಿಲ್ಲ, ಈ ರೀತಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.